ಹಾಗೆ ನಿಮಗೆ ನೋಡ್ಬೋದು, 2016 model, single owner, Hero Maestro Edge. ಇದು ಕೂಡ HSRP number plate ಆಗಿದೆ. ಮೂರು ಗಾಡಿಯಲ್ಲಿ ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. ನಿಮಗೆ ನೋಡ್ಬೋದು, ಮೂರು ಗಾಡಿ ಕೂಡ ಸೆಲ್ಫ್ ಕಂಡೀಷನ್ ಇದೆ. ಡಾಕ್ಯುಮೆಂಟ್ ಕೂಡ ಅಪ್ ಟು ಡೇಟ್ ಇದೆ. ಇಂಜಿನ್ ಬಗ್ಗೆ, ಕಂಡೀಷನ್ ಬಗ್ಗೆ ಏನು ಮಾತಾಡಲಿಕ್ಕಿಲ್ಲ. ಈ ಮೂರು ವೆಹಿಕಲ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಆದಷ್ಟು ಬೇಗ ಮೂರು ವೆಹಿಕಲ್ ಅನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮೂರು ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಮೂರು ವೆಹಿಕಲ್ ಕೂಡ ಬಾಡ್ ಲೈನ್ ನಿಮಗೆ ನೋಡ್ಬೋದು, ಬಾಡ್ ಲೈನ್ ನಿಮಗೆ ನೋಡ್ಬೋದು, ಬಾಡ್ ಲೈನ್ ನಿಮಗೆ ನೋಡ್ಬೋದು. ಸಖತ್ತಾಗಿದೆ, ಸಖತ್ತಾಗಿದೆ, ಸಖತ್ತಾಗಿದೆ. ಮೂರು ವೆಹಿಕಲ್ ಕೂಡ ಸಖತ್ತಾಗಿದೆ ಅಂತ ನಾನು ನಿಮ್ಮಲ್ಲಿ ಮತ್ತೆ ಕೂಡ ಹೇಳ್ತಾ ಇದ್ದೇನೆ. ಮತ್ತೆ ಮತ್ತೆ ಏನಕ್ಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಮೂರು ಗಾಡಿ ಕೂಡ ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೇನೆ. ನಿಮಗೆ ಬಾಡ್ ಲೈನ್ ನೋಡ್ಬೋದು, ಮೂರು ವೆಹಿಕಲ್ ಕೂಡ ನಿಮಗೆ ಬಾಡ್ ಲೈನ್ ನೋಡ್ಬೋದು. ಮೂರು ವೆಹಿಕಲ್ ಕೂಡ ಹೀರೋ ಬ್ರ್ಯಾಂಡ್, ಹೀರೋ ಕಂಪನಿ. ನನಗೆ ಅದು ತುಂಬಾ ಖುಷಿ ಆಗ್ತದೆ. ನಿಮಗೆ ನೋಡ್ಬೋದು ನೋಡಿ, ಮೂರು ಗಾಡಿ ಕೂಡ ಹೀರೋ ಬ್ರ್ಯಾಂಡ್ ಇದ್ದು ನೋಡಿ. ನಿಮಗೆ ಮೂರು ಗಾಡಿ ಕೂಡ ನಿಮಗೆ ನೋಡ್ಬೋದು. ನೋಡಿ ನೋಡಿ, ತುಂಬಾ ಚೆನ್ನಾಗಿದೆ. ಬಾಡ್ ಲೈನ್ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿ ನೋಡಿ, ಇದು ಕೂಡ ಹಾಗೆ. ಇದಂತೂ ಇನ್ನೂ ತುಂಬ ಚೆನ್ನಾಗಿದೆ ನೋಡಿ. ಇದಂತೂ ಇನ್ನೂ ತುಂಬ ಚೆನ್ನಾಗಿದೆ ನೋಡಿ. ಲೇಡೀಸ್ಗಳಿಗೆಲ್ಲ ಒಂದು ಯೂಸ್ ಮಾಡಲಿಕ್ಕೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು, ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ನೋಡಿ, ಎರಡು ಮ್ಯಾಸ್ಟ್ರೋ ಎಡ್ಜಿ ತುಂಬಾ ಚೆನ್ನಾಗಿದೆ ರೀ ಬಾಡ್ ಲೈನ್ ನೋಡಿ. 2015 ಮಾಡಲ್ ನಾನು ನಿಮಗೆ ಹೀರೋ ಮ್ಯಾಸ್ಟ್ರೋ ಎಡ್ಜಿ ಕೊಡ್ತಾ ಇದ್ದೇನೆ.